ಎಲ್ಲರಿಗೂ ಕಥಾ ಕುಸುಮ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನೀವು ಈವರೆಗೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇದು ಆಲಿಸುವೆಯ ಈ ಹೃದಯ ರಾಘವ ಸಂಚಿಕೆ 26. ಅವನು ಹೇಳಿದ ಮಾತನ್ನು ಕೇಳಿ ಆಕಾಶವೇ ತಲೆಗೆ ಬಿದ್ದಂತೆ ಅನಿಸಿತು ಸರಸ್ವತಿಯವರಿಗೆ. ತಾನು ಕೇಳಿದ್ದು ನಿಜವೋ ಅಥವಾ ತನ್ನ ಭ್ರಮೆಯೋ ಎಂದು ಖಚಿತಪಡಿಸಿಕೊಳ್ಳಲು ಏನಂದೆ ನೀನು ಎಂದು ಕೇಳಿದರು. ತಾನು ಬಾಯಿ ತಪ್ಪಿ ನಿಜ ಹೇಳಿಬಿಟ್ಟೆನಲ್ಲ ಎಂದು ಶ್ರೀಹಿತ್ಗೆ ಅರಿವಾದಾಗ, ಅಮ್ಮ ಅದು ಮದುವೆಗೆ ಇನ್ನು ಒಂದು ವರ್ಷ ಇದೆಯಲ್ಲ, ಈಗ ಮದುವೆ ಆಗೋದಾದರೆ ತಾನೇ ಹೇಳೋಕೆ ಅಂದೆ ಅಷ್ಟೆ ಎಂದು ಹೇಗೋ ಸಂಭಾಳಿಸಿದ. ಅಬ್ಬ ಅಷ್ಟೇನಾ, ನಾನೇನೋ ನೀನು ಮದುವೆನೇ ಬೇಡ ಅಂತೀಯೋ ಅಂತ ಹೆದರಿದ್ದೆ ಗೊತ್ತಾ? ಒಂದು ಕ್ಷಣ ನನ್ನ ಹೃದಯವೇ ನಿಂತಂತೆ ಅನಿಸಿತು ಕಣೋ, ಈಗ ಸಮಾಧಾನ ಆಯಿತು ಎಂದು ನಿಟ್ಟುಸಿರು ಬಿಟ್ಟರು. ಈಗೇನೋ ಸುಳ್ಳು ಹೇಳಿ ತಪ್ಪಿಸಿಕೊಂಡೆ, ಆದರೆ ಒಂದಲ್ಲ ಒಂದಿನ ಅಮ್ಮನಿಗೆ ನಿಜ ಗೊತ್ತಾಗೇ ಗೊತ್ತಾಗುತ್ತೆ. ಆಗ ಅಮ್ಮ ಅದನ್ನು ಹೇಗೆ ಸಹಿಸಿಕೊಳ್ಳುವಳು? ಆದಷ್ಟು ಬೇಗ ಎಲ್ಲ ಸರಿಯಾದರೆ ಅಷ್ಟೇ ಸಾಕು. ಅಮ್ಮ ಶ್ರೀಯನ್ನು ಒಪ್ತಾರೆ ಅನ್ನೋ ನಂಬಿಕೆ ಇದೆ ನನಗೆ, ನೋಡೋಣ ಏನಾಗುತ್ತೆ ಅಂತ ಎಂದು ಮನಸ್ಸಲ್ಲೇ ಅಂದುಕೊಂಡ. ಮುಖ ಉಬ್ಬಿಸಿಕೊಂಡು ಮನೆಗೆ ಬಂದ ಮಗಳನ್ನು ನೋಡಿದವರು, ಏನಾಯ್ತೆ ಸುಬ್ಬಿ, ಯಾಕೆ ಮುಖ ಬಲೂನ್ ಥರ ಊದ್ಕೊಂಡಿದ್ದೆ ಎಂದು ಕೇಳಿದರು ಪ್ರೇಕ್ಷಾಳ ತಾಯಿ ಊರ್ಮಿಳಾರವರು. ಅವರ ಮಾತಿಗೆ ಏನೂ ಪ್ರತಿಯಾಡದೆ ನೇರ ತನ್ನ ಕೋಣೆಗೆ ಹೋಗಿ ಬಾಗಿಲು ಹಾಕಿಕೊಂಡಳು ಪ್ರೇಕ್ಷ. ಅದೇ ವೇಳೆಗೆ ಮನೆಗೆ ಬಂದ ಪ್ರೇಕ್ಷಾಳ ತಂದೆ ಉದಯ್ ಅವರು ಬೇಸರದಿಂದ ಕುಳಿತ ತಮ್ಮ ಪತ್ನಿಯನ್ನು ನೋಡಿ, ಏನಾಯಿತು, ಯಾಕೆ ಹೀಗೆ ಕೂತಿದ್ಯಾ ಎಂದು ಕೇಳಿದರು. ರೀ, ಪ್ರೇಕ್ಷ ಈಗ ತಾನೇ ಮನೆಗೆ ಬಂದ್ಲು, ಯಾಕೋ ಕೋಪದಲ್ಲಿದ್ಲು, ಯಾಕೆ ಮುಖ ಒಳ್ಳೆ ಬಲೂನ್ ಥರ ಊದ್ಕೊಂಡಿದ್ದೆ ಅಂತ ಕೇಳಿದೆ, ಏನೋ ಹೇಳ್ದೆ ನೇರ ರೂಮಿಗೆ ಹೋದ್ಲು ಎಂದು ನಡೆದ ವಿಷಯವನ್ನು ವರದಿ ಒಪ್ಪಿಸಿದರು. ಅಷ್ಟೇನಾ, ಅಷ್ಟಕ್ಕೆ ನೀನು ಯಾಕೆ ಮಂಕಾಕಿ ಕೂತಿರೋದು? ಹೋಗು, ಬೇಗ ಊಟಕ್ಕೆ ತಯಾರಿ ಮಾಡು, ನನಗೆ ತುಂಬ ಹಸಿವಾಗ್ತಿದೆ, ಬೇಗ ಫ್ರೆಶ್ ಆಗಿ ಬಿಟ್ಟು ಬರ್ತೇನೆ, ನಿನ್ನ ಕೈ ಅಡುಗೆ ತಿಂದರೆ ಬೇರೇನೂ ಬೇಡ ಎಂದು ಹೆಂಡತಿಯನ್ನು ರಮಿಸಿ ಅಡುಗೆ ಕೋಣೆಗೆ ಕಳುಹಿಸಿದವರು ಮೊದಲು ಫ್ರೆಶ್ ಆಗಲು ಹೋದರು. ಅವರಿಗೆ ಮಗಳ ಕೋಪದ ಅರಿವಿದೆ. ಸ್ವಲ್ಪ ಹೊತ್ತು ಅವಳು ಒಂಟಿಯಾಗಿ ಕುಳಿತರೆ ತಾನಾಗಿ ತಾನೇ ಸರಿ ಹೋಗುವಳು ಎಂದು. ಪ್ರೇಕ್ಷ ಬಾಲ್ಕನಿಯಲ್ಲಿ ಕುಳಿತು ತನ್ನ ಕೋಪವನ್ನು ಕಡಿಮೆ ಮಾಡಲು ಹಾಡೊಂದನ್ನು ಕೇಳುತ್ತಿದ್ದಳು. ಕಣ್ಣು ಮುಚ್ಚಿ ಹಾಡನ್ನು ಆಸ್ವಾದಿಸುತ್ತಿದ್ದವಳು ಮೆಲ್ಲನೆ ಕಣ್ತೆರೆದಾಗ ಎದುರು ಮನೆಯ ಬಾಲ್ಕನಿಯಲ್ಲಿ ನಿಂತ ಪ್ರವೀಣ್ ಕಣ್ಣೇವೇ ಇಕ್ಕದೆ ಅವಳನ್ನೇ ನೋಡುತ್ತಿದ್ದ. ಉರಿಗಣ್ಣಿನಿಂದ ಅವನ ಕಡೆಗೆ ನೋಡಿದಳು. ಉಗುಳು ನುಂಗಿದವ ತನ್ನ ನೋಟ ಬೇರೆಡೆಗೆ ಹರಿಸಿದ. ಅಷ್ಟರಲ್ಲಿ ಉದಯ್ರವರು ಬಂದು, ಪುಟ್ಟಿ ಎಂದರು. ಅಪ್ಪ, ಏನಾಯ್ತಮ್ಮ, ಕೋಪದಲ್ಲಿದ್ಯಾ? ಅದು ಏನಿಲ್ಲಪ್ಪ. ಏನಿಲ್ವಾ ಎಂದು ನಕ್ಕವರು, ನನ್ನ ಹತ್ರನೇ ಸುಳ್ಳು ಹೇಳ್ತೀಯಾ ಎಂದರು. ಅದು ಅಪ್ಪ, ನಾನು ನಿಮಗೆ ಶ್ರೀಹಿತ್ ಅಂತ ಒಬ್ಬ ಅಣ್ಣ ಸಿಕ್ತ ಅಂತ ಹೇಳಿದ್ದೆ ಅಲ್ವಾ? ಹ್ಞೂ, ಅದೇ ನಿನ್ನ ಫ್ರೆಂಡ್ಗೆ ಬೇಕ್ರಿ ಓಪನ್ ಮಾಡಲು ಫೈನಾನ್ಷಿಯಲಿ ಸಪೋರ್ಟ್ ಮಾಡಿದವರು ತಾನೆ ಎಂದು ಕೇಳಿದಾಗ, ಹಾಂ ಅಪ್ಪ, ಅವನೇ. ತುಂಬ ದಿನದಿಂದ ನನ್ನನ್ನು ಅವನ ಮನೆಗೆ ಕರೀತಾ ಇದ್ದ, ನನಗೆ ಹೋಗೋಕ್ಕಾಗಿರಲಿಲ್ಲ. ಸಂಜೆ ಅವನು ಬೇಕ್ರಿಗೆ ಬಂದು ನನ್ನನ್ನು ಅವನ ಮನೆಗೆ ಕರೆದುಕೊಂಡು ಹೋದ. ಅವನ ಅಮ್ಮನನ್ನು ಭೇಟಿಯಾದೆ. ಅವರ ಕೈಯಾರೆ ಮಾಡಿದ ಪುಳಿಯೋಗರೆ ಕೂಡ ತಿಂದೇಪ್ಪ ಎಂದಾಗ ಮುಗುಳ್ನಗೆ ಬೀರಿದವರು, ಪುಳಿಯೋಗರೆ ಚೆನ್ನಾಗಿರಲಿಲ್ವಾ, ಅದಕ್ಕೆ ಕೋಪ ಬಂತ ನನ್ನ ಮುದ್ದು ಮಗಳಿಗೆ ಎಂದರು. ಅಪ್ಪ ಎಂದು ಪುಟ್ಟ ಮಕ್ಕಳಂತೆ ಕೈಕಾಲು ಬಡಿದವಳು, ಕೋಪ ಬಂದದ್ದು ಪುಳಿಯೋಗರೆಯಿಂದಲ್ಲ, ಪುಳಿಯೋಗರೆ ತುಂಬ ಟೇಸ್ಟಿಯಾಗಿತ್ತು, ಅದು ತಿಂದಾದ ಮೇಲೆ ಅಮ್ಮನ ಹತ್ರ ಮಾತಾಡ್ತಿದ್ದೆ. ಆಗ ಅಮ್ಮ ನನಗೆ ಅಣ್ಣ ಮದುವೆಯಾಗೋ ಹುಡುಗಿ ಫೋಟೋ ತೋರಿಸಿದ್ರು ಎಂದಳು. ಓ, ಅವನಿಗೆ ಮದುವೆ ಫಿಕ್ಸ್ ಆಗಿದೆಯಾ, ಗುಡ್ ನ್ಯೂಸ್ ಎಂದರು. ಹೌದು, ಗುಡ್ ನ್ಯೂಸೇ, ಆದರೆ ನಾನವನ ತಂಗಿ ತಾನೆ, ಅವನ ಮದುವೆ ಬಗ್ಗೆ ಅವನು ನನಗೆ ಮೊದಲು ಹೇಳಲೇ ಇಲ್ಲ, ಅದಕ್ಕೆ ಬೇಜಾರಾಯಿತು, ಅಳು ಬಂದ ಹಾಗಾಯಿತು, ನೇರ ಮನೆಗೆ ಬಂದುಬಿಟ್ಟೆ ಎಂದಳು ಮುಖ ಚಿಕ್ಕದು ಮಾಡಿ. ಅಯ್ಯೋ ಪುಟ್ಟಿ, ಅವರಿಗೆ ನೂರಾರು ಕೆಲಸಗಳಿರುತ್ತವೆ, ಸದಾ ಬ್ಯುಸಿ ಇರ್ತಾರೆ, ಅವರೇನು ಬೇಕು ಅಂತ ನಿನ್ನಿಂದ ವಿಷಯ ಮುಚ್ಚಿಟ್ಟಿರ್ಲಿಕ್ಕಿಲ್ಲ, ಕೆಲಸದ ನಡುವೆ ಮರೆತು ಹೋಗಿರಬಹುದು. ನೀನು ಹಾಗೆ ಬಂದದ್ದು ತಪ್ಪು ಮಗಳೇ ಎಂದು ಶಾಂತವಾಗಿ ಅವಳಿಗೆ ಅರ್ಥವಾಗುವಂತೆ ಹೇಳಿದರು. ನಾನು ಮಾಡಿದ್ದು ತಪ್ಪಾ? ಹೌದು ಪುಟ್ಟಿ, ನೀನು ಅವರಿಗೊಂದು ಕಾಲ್ ಮಾಡಿ ಸಾರಿ ಕೇಳು ಎಂದರು. ಸರಿಪಾ ಎಂದವಳು ಕರೆ ಮಾಡಲು ರೂಮಿನೊಳಗೆ ಹೋದಳು. ತಂದೆ ಮಗಳ ಮಾತು ಕೇಳದಿದ್ದರೂ ಅದನ್ನು ಗಮನಿಸುತ್ತಿದ್ದ ಪ್ರವೀಣ್ ಹಾಯ್ ಅಂಕಲ್ ಎಂದ. Hello Praveen, any problem uncle? ನಿಮ್ಮ ಮಗಳು ತುಂಬ ಕೋಪದಲ್ಲಿರೋ ಹಾಗಿತ್ತು ಎಂದು ಕೇಳಿದ. ಅಷ್ಟರಲ್ಲಿ ಶ್ರೀಹಿತ್ಗೆ ಕರೆ ಮಾಡಿ ಕ್ಷಮೆ ಕೇಳಿದ ಪ್ರೇಕ್ಷಾ ತನ್ನ ತಂದೆ ಇರುವಲ್ಲಿಗೆ ಬಂದಳು. ಪ್ರವೀಣ್ನ ಮಾತುಗಳು ಅವಳ ಕಿವಿಗೆ ತಲುಪಿದ ಕೂಡಲೇ, ನಾನು ಕೋಪದಲ್ಲೇ ಇದ್ದೇನೆ ಕಣೋ, ನಿನಗೇನು ಪ್ರಾಬ್ಲಮ್ ಎಂದು ದನಿ ಏರಿಸಿ ಕೇಳಿದಳು. ಪ್ರವೀಣ್ ಅವಳ ಮಾತಿಗೆ ಪ್ರತಿಯಾಡದೆ ತನ್ನ ಮನೆಯೊಳಗೆ ಹೋದ. ಯಾಕಮ್ಮ ಪ್ರವೀಣ್ ಮೇಲೆ ಹಾಗೆ ಕೂಗಾಡ್ದೆ ಎಂದು ಉದಯ್ ಅವರು ಕೇಳಿದಾಗ, ಅವನಿಗೆ ಬಯೋದ್ರಲ್ಲಿ ಏನೋ ಖುಷಿ ಇದೆ ಎಂದು ಕಣ್ಣು ಹೊಡೆದಳು ಪ್ರೇಕ್ಷಾ. ಆ ಖುಷಿಯ ಹೆಸರು ಪ್ರೀತಿ ಅಂತಲ್ಲ ಮಗಳೇ ಎಂದವರು ಮುಗುಳ್ನಗೆ ಬೀರಿದಾಗ, ಪ್ರೀತಿ ಅನ್ನೋ ಗಾಳಿ ಇನ್ನೂ ಈ ಪ್ರೇಕ್ಷಾ ಕಡೆಗೆ ಬೀಸಲಿಲ್ಲ ಅಪ್ಪ, ಆದರೆ ಆ ಪ್ರವೀಣ್ ನೋಡೋ ನೋಟದಲ್ಲಿ ಪ್ರೀತಿ ಅನ್ನೋ ಭಾವನೆ ಇದೆಯಾ ಅಂತ ನಂಗೆ ಅನುಮಾನ ಎಂದಳು. What, Praveen ನಿನ್ನನ್ನು ಪ್ರೀತಿಸ್ತಿದ್ದಾನಾ ಎಂದು ಅಚ್ಚರಿಯಿಂದ ಕೇಳಿದವರಿಗೆ I think so ಎಂದಳು. ಅವನು ತುಂಬ ಒಳ್ಳೆ ಹುಡುಗ, ಚಿಕ್ಕ ವಯಸ್ಸಿಗೆ ಒಳ್ಳೆ ಉದ್ಯೋಗ ಗಿಟ್ಟಿಸಿಕೊಂಡಿದ್ದಾನೆ, ಮನೆಯ ಜವಾಬ್ದಾರಿ ಹೊತ್ತಿದ್ದಾನೆ, ತಂದೆ ತಾಯಿನ ತುಂಬ ಚೆನ್ನಾಗಿ ನೋಡ್ಕೋತಿದ್ದಾನೆ, ಅವನಂಥ ಒಳ್ಳೆ ಹುಡುಗ ನನ್ನ ಅಳಿಯನಾದರೆ ನನಗಂತೂ ಖುಷಿನೇ ಎಂದರು. ಅಪ್ಪ, ಹೂ ಮಗಳೇ, ಯಾರೋ ಅಪರಿಚಿತರ ಜೊತೆ ನಿನ್ನ ಮದುವೆ ಮಾಡಿಸಿ ನಾವಿಲ್ಲಿ ನೀನು ಹೇಗಿದೆಯೋ ಏನೋ ಅಂತ ಆತಂಕ ಪಡೋ ಬದಲು ಪಕ್ಕದ ಮನೆಯ ಪರಿಚಿತ ಹುಡುಗನ ಜೊತೆ, ಅದು ನಿನ್ನ ತುಂಬ ಪ್ರೀತಿಸೋ ಹುಡುಗನ ಜೊತೆ ನಿನ್ನ ಮದುವೆ ಆದರೆ ನಮಗೂ ನೆಮ್ಮದಿ. ನಿನ್ನ ನೋಡಬೇಕು ಅನಿಸಿದಾಗ ಎದುರು ಮನೆಯ ಗೇಟ್ ತೆರೆದು ಬಂದ್ರಾಯ್ತು ಎಂದವರು. ಹಾಗಂತ ನಾನೇ ನಿನ್ನ ಒತ್ತಾಯ ಮಾಡಲ್ಲ, ನಿನಗೂ ಯಾವತ್ತಾದರೂ ಅವನ ಮೇಲೆ ಪ್ರೀತಿ ಹುಟ್ಟಿದರೆ ಆಗ ಈ ಅಪ್ಪನಿಗೆ ಹೇಳು ಎಂದರು.
ಅಪ್ಪ, ನನ್ನ ಮದುವೆಗೆ ಇನ್ನೂ ಸಮಯ ಇದೆ, ಆಗ ನೋಡೋಣ ಎಂದಳು. ಅಷ್ಟರಲ್ಲಿ ಊರ್ಮಿಳಾರವರು ಬಂದವರು ಊಟ ರೆಡಿ ಇದೆ ಬನ್ನಿ ಎಂದು ಕರೆದಾಗ ಎಲ್ಲರಿಗಿಂತ ಮೊದಲು ಡೈನಿಂಗ್ ಟೇಬಲ್ ಬಳಿ ಕುಳಿತವಳು ಪ್ರೇಕ್ಷಾ. ಅವಳ ಚರ್ಯೆಗೆ ಗಂಡ ಹೆಂಡತಿ ಇಬ್ಬರು ನಕ್ಕರೆ, ಯಾಕೆ ನಗ್ತಿದ್ದೀರಾ, ಮೊದಲು ನನಗೆ ಊಟ ಬಡಿಸು ಅಮ್ಮ ಎಂದಳು. ಸರಿ ಕಣೆ ಎಂದವರು ಊಟ ಬಡಿಸಿದರು. ಅವಳು ಖುಷಿಯಿಂದಲೇ ಊಟ ಮಾಡಿದಳು. ಹಿಂದಿನ ದಿನ ಪ್ರೇಕ್ಷಾ ಹಾಗೂ ಶ್ರೀಹಿತ್ನ ಮನೆಗೆ ಹೋಗಿದ್ದು ಅದರ ಬಗ್ಗೆ ಯಾವುದೇ ವಿಷಯವನ್ನು ಹೇಳದ ಪ್ರೇಕ್ಷಾ ತನ್ನಷ್ಟಕ್ಕೆ ತಾನೇ ಕೆಲಸದಲ್ಲಿ ತೊಡಗಿರುವುದನ್ನು ಕಂಡು ಶ್ರೇಯಾ, ನಿನ್ನೆ ಹಿತ್ ಜೊತೆ ಹೋದವಳು ಅಲ್ಲಿ ಏನಾಯಿತು ಅಂತ ಹೇಳಲೇ ಇಲ್ಲ, ಇಲ್ಲಾಂದರೆ ಪ್ರತಿ ವಿಷಯನೂ ನನ್ನ ಜೊತೆ ಹೇಳ್ತಾ ಇದ್ಲಲ್ವಾ ಎಂದು ಯೋಚಿಸಿದವಳು ಪ್ರೇಕ್ಷಾ ಎಂದಳು. ಯಾವ್ಯಾವ ಸ್ವೀಟ್ಸ್ ಎಷ್ಟೆಷ್ಟಿವೆ ಎಂದು ಲೆಕ್ಕ ಮಾಡುತ್ತಿದ್ದವಳು ಹೇಳು ಶ್ರೀ ಎಂದಳು. ಅದು ಯಾಕಿವತ್ತು ಸೈಲೆಂಟ್ ಆಗಿದೆಯಾ ನೀನು? ಇಲ್ಲಾಂದರೆ ಯಾವಾಗಲೂ FM RJ ಥರ ಮಾತಾಡ್ತಾ ಇರ್ತೀಯಾ, ಇವತ್ತೇನಾಯ್ತು ನಿಂಗೆ ಎಂದು ಉಪಾಯದಿಂದ ಕೇಳಿದಳು. ಅಸಲಿಗೆ ಅವಳಿಗೆ ನಿನ್ನೆ ಏನು ನಡೆಯಿತು ಎಂದು ತಿಳಿಯಬೇಕಾಗಿತ್ತು. ಅದನ್ನು ನೇರವಾಗಿ ಪ್ರೇಕ್ಷಳಲ್ಲಿ ಕೇಳಲು ಅವಳಿಂದ ಆಗಲಿಲ್ಲ. ನೀವು ಕೇಳುತ್ತಿರುವ FM radio ಈಗ ಔಟ್ ಆಫ್ ಸರ್ವಿಸ್ ಆಗಿದೆ ಎಂದು ನಕ್ಕವಳು, ಏನು ಶ್ರೀ ನೀನು, ನಾನು ಅವಾಗ್ಲಿಂದ ಲೆಕ್ಕ ಮಾಡ್ತಿದ್ದೆ, ಪುನಃ ಲೆಕ್ಕ ತಪ್ಪಿತು ಎಂದಳು ಪುಟ್ಟ ಮಗುವಿನಂತೆ. ಸಾರಿ ಕಣೆ ಪ್ರೇಕ್ಷಾ, ಅದು ನೀನಿವತ್ತು ಸೈಲೆಂಟ್ ಇದೆಯಲ್ಲ, ಅದಕ್ಕೆ ಏನಾಗಿದೆ ಅಂತ ತಿಳ್ಕೊಳ್ಳೋಣ ಅಂತ ಕೇಳಿದೆ ಅಷ್ಟೆ ಎಂದಳು. ಲೆಕ್ಕ ಮಾಡುವಾಗ ಯಾರಾದರೂ ಮಾತಾಡ್ತಾರಾ, ಪೆದ್ದಿ ಕಣೆ ನೀನು ಎಂದವಳು ಮತ್ತೆ ತನ್ನ ಕೆಲಸದಲ್ಲಿ ತೊಡಗಿದಳು. ಗ್ರಾಹಕರು ಒಬ್ಬೊಬ್ಬರೇ ಬರುತ್ತಿದ್ದುದರಿಂದ ಶ್ರೇಯಾ ಆ ಕಡೆಗೆ ಗಮನ ಹರಿಸಬೇಕಾಯಿತು. ಅಷ್ಟರಲ್ಲಿ ಶ್ರೀಹಿತ್ನ ಮನೆಯಲ್ಲಿ ಕೆಲಸ ಮಾಡುವ ಕೆಲಸದ ಆಳು ಕಮಲಮ್ಮ ಬೇಕರಿಗೆ ಬಂದು ಪ್ರೇಕ್ಷಳನ್ನು ಕಂಡೊಡನೆ ಪರಿಚಯದ ನಗು ಬೀರಿದವರು, ಪ್ರೇಕ್ಷಾಮ್ಮ ನೀವಿಲ್ಲ ಕೆಲಸ ಮಾಡೋದು ಎಂದು ಸಂತೋಷ ಮಿಶ್ರಿತ ಅಚ್ಚರಿಯಿಂದ ಕೇಳಿದಾಗ ಚಂದದ ನಗು ಬೀರಿದವಳು, ಹೌದು ಕಮಲಮ್ಮ ಎಂದಳು. ತದನಂತರ ಸ್ವಲ್ಪ ಹೊತ್ತು ಹರಟೆ ಹೊಡೆದವರು ತಮಗೆ ಬೇಕಾದ ಸಿಹಿ ತಿಂಡಿಗಳನ್ನು ಖರೀದಿಸಿ ಹೊರಡಲನುವಾದವರು ಮತ್ತೆ ಮರಳಿ ಬಂದು, ಪ್ರೇಕ್ಷಮ್ಮ ನೀವು ನಿನ್ನೆ ಆ ಥರ ಹೊರಟು ಹೋಗಿದ್ದು ತಪ್ಪಾಯಿತು ಕಣಮ್ಮ, ಅಮ್ಮ ಅವರು ತುಂಬ ಬೇಜಾರು ಮಾಡಿಕೊಂಡ್ರು ಎಂದರು. ಅಷ್ಟರಲ್ಲಿ ಅವರ ಫೋನ್ ರಿಂಗ್ ಅಣಿಸಿತು. ತುರ್ತು ಕೆಲಸವಿದ್ದುದರಿಂದ ನಾ ಇನ್ನು ಬರ್ತೇನೆ ಕಣಮ್ಮ, ಅಮ್ಮ ಅವರು ಕರೆ ಮಾಡಿದ್ರು, ಬೇಗ ಬರಲು ಹೇಳ್ಯಾರ ಎಂದು ಹೊರಟೇ ಬಿಟ್ಟರು. ಈಗ ಶ್ರೇಯಾಳಿಗೆ ನಿನ್ನೆ ನಡೆದ ವಿಷಯ ತಿಳಿಯಲು ನೆಪ ಸಿಕ್ಕಿತು. ಹುಡುಕುತ್ತಿದ್ದ ಬಳ್ಳಿ ಕಾಲಿಗೆ ಸುತ್ತಿತು ಎಂಬಂತೆ. ಮಾತಿನ ಮಧ್ಯದಲ್ಲಿ ಅವರು ಶ್ರೀಹಿತ್ ಹೆಸರು ಹೇಳಿದ್ದರಿಂದ ಆ ಮನೆಯ ಕೆಲಸದ ಆಳು ಎಂಬುದು ಅವಳಿಗೆ ತಿಳಿಯಿತು. ಆದರೂ ತಿಳಿಯದವಳಂತೆ ಪ್ರೇಕ್ಷಾ ಯಾರವರು ಎಂದು ಕೇಳಿದಳು. ಅದು ಶ್ರೀಹಿತ್ ಇದ್ದಾರಲ್ವಾ, ಅವರ ಮನೆಯ ಕೆಲಸದ ಆಳು ಕಮಲಮ್ಮ ಅಂತ. ಅವರು ಇವರನ್ನು ಮನೆಯವರ ಥರನೇ ಟ್ರೀಟ್ ಮಾಡೋದು ಎಂದಳು. ಹೌದು, ನಿನ್ನಲ್ಲಿ ಏನು ನಡೀತು, ಅವರು ಯಾಕೆ ಹೋಗುವ ಮೊದಲು ನಿನ್ನಿಂದ ತಪ್ಪಾಯಿತು ಅಂದರು ಎಂದು ಕುತೂಹಲದಿಂದ ಕೇಳಿದಳು. ಅದು ನಿನ್ನೆ ಶ್ರೀಹಿತ್ರವರ ಮನೆಗೆ ಹೋಗಿದ್ನಲ್ಲ, ಅವರಮ್ಮ ನನ್ನ ಜೊತೆ ತುಂಬ ಪ್ರೀತಿಯಿಂದ ನಡ್ಕೊಂಡ್ರು, ನನಗೋಸ್ಕರ ಪುಳಿಯೋಗರೆ ಮಾಡಿಕೊಟ್ರು, ಸಖತ್ತಾಗಿತ್ತು ಗೊತ್ತಾ ಎಂದಾಗ, ನಿನ್ನ ಪುಳಿಯೋಗರೆ ವಿಷಯ ಬಿಡು, ಮೇನ್ ಮ್ಯಾಟರ್ಗೆ ಬಾ ಎಂದಳು ಶ್ರೇಯಾ ಅಸಹನೆಯಿಂದ. ಅದು ಅಮ್ಮ ನನಗೆ ಶ್ರೀಹಿತ್ ಮದುವೆ ಆಗೋ ಹುಡುಗಿ ಫೋಟೋ ತೋರಿಸಿದ್ರು, ಅದಕ್ಕೆ ಬೇಜಾರಾಗಿ ನಮ್ಮ ಮನೆಗೆ ಹೋದೆ ಎಂದಾಗ ಗ್ರಾಹಕರು ಬಂದುದರಿಂದ ಮಾತು ಅರ್ಧಕ್ಕೆ ನಿಂತಿತು. ನನ್ನ ಹೊಟ್ಟೆಯುರಿಸಲು ಪ್ರೇಕ್ಷಾಗೆ ಹತ್ರವಾಗಿದ್ದಾನೆ, ಅವನ ನಾಟಕನ ನಿಜ ಅಂತ ನಂಬಿಕೊಂಡು ಪಾಪ ಇವಳು ಅವನ ಪ್ರೀತಿಸೋಕೆ ಶುರು ಮಾಡಿದ್ದಾಳೆ. ಅದಕ್ಕೆ ಅವರಮ್ಮ ಅವನ ಮದುವೆ ಆಗೋ ಹುಡುಗಿ ಫೋಟೋ ತೋರಿಸಿದಾಗ ಪ್ರೇಕ್ಷಾ ಮನಸ್ಸಿಗೆ ತುಂಬ ನೋವಾಗಿರಬೇಕು. ಹಿತ್ ಮದುವೆ ಆಗೋ ಹುಡುಗಿ ಫೋಟೋ ಅಮ್ಮ ತೋರಿಸಿದ್ರು ಅಂದರೆ ಅವರು ಬರೀ ನನ್ನ ಮುಂದೆ ನಾಟಕ ಮಾಡ್ತಿದ್ದಾರೆ ಅಂದ್ಕೊಂಡ್ರೆ ಪಾಪ ಆ ಅಮ್ಮನಿಗೂ ಸುಳ್ಳು ಹೇಳಿ ಮೋಸ ಮಾಡ್ತಿದ್ದಾರಾ? ಪ್ರಾರ್ಥನಾ, ನೀನವರಿಗೆ ಸುಳ್ಳು ಹೇಳಿ ಮೋಸ ಮಾಡ್ತೀಯ ಅಂತ ನನ್ನಿಂದ ನಂಬೋಕಾಗ್ತಿಲ್ಲ ಕಣೆ. ಒಂದು ವೇಳೆ ನಿಜವಾಗಲೂ ಮದುವೆ ಆಗೋಕ್ಕೆ ಒಪ್ಪಿರಬಹುದು, ಅಮ್ಮನಿಗೆ ಸುಳ್ಳು ಹೇಳಿ ಮೋಸ ಮಾಡಲು ಸಾಧ್ಯವಿಲ್ಲ. ನನ್ನ ಮುಂದೆ ನಾಟಕ ಮಾಡ್ತಿದ್ದಾರೆ ಅಂದ್ಕೊಂಡೆ, ಅಥವಾ ನನ್ನ ಮುಂದೆ ಪ್ರಾರ್ಥನಾ ಜೊತೆ ನಾಟಕ ಮಾಡಿದ್ರು ಕೊನೆಗೆ ಅವರ ತಾಯಿಗೆ ನಿಜ ಹೇಳಿ ಅವರು ತೋರಿಸಿರೋ ಬೇರೆ ಯಾವುದಾದ್ರೂ ಹುಡುಗಿಯನ್ನು ಮದುವೆಯಾಗಲು ಒಪ್ಪಿರಬಹುದಾ ಎಂದು ತನ್ನದೇ ರೀತಿಯಲ್ಲಿ ಯೋಚಿಸುತ್ತಿದ್ದಳು. ಮಧ್ಯಾಹ್ನದ ಹೊತ್ತು ಗ್ರಾಹಕರು ಇರಲಿಲ್ಲ. ಶ್ರೇಯಾ ಮತ್ತು ಪ್ರೇಕ್ಷಾ ಜೊತೆಯಲ್ಲೇ ಊಟಕ್ಕೆ ಕುಳಿತರು. ಶ್ರೇಯಾಳಿಗೆ ಪ್ರೇಕ್ಷಾ ಬಗ್ಗೆ ನೆನೆದು ಯಾಕೋ ಊಟ ಸೇರಲಿಲ್ಲ. ಸುಮ್ಮನೆ ತಾನು ಊಟ ತಂದಿದ್ದ ಬಾಕ್ಸ್ನಲ್ಲಿ ಕೈ ಆಡಿಸುತ್ತಿದ್ದಳು. ಆದರೆ ಪ್ರೇಕ್ಷಾ ಆರಾಮಾಗಿ ಊಟ ಮಾಡುತ್ತಿದ್ದಳು. ಪ್ರೇಕ್ಷಾ, ನಿನ್ನ ಮನಸ್ಸಲ್ಲಿ ಎಷ್ಟು ನೋವಿದೆ ಅಂತ ನಂಗೆ ಗೊತ್ತು ಕಣೆ, ಆದರೂ ಯಾರಿಗೂ ಗೊತ್ತಾಗಬಾರ್ದು ಅಂತ ಅದನ್ನು ಹೊರಗೆ ತೋರಿಸ್ತಾ ಇಲ್ಲ. ನಿನ್ನ ಧೈರ್ಯ ಮೆಚ್ಚಬೇಕು ಎಂದು ಮನಸ್ಸಲ್ಲೇ ಅಂದುಕೊಂಡಳು. ಆ ಕ್ಷಣ ಅವಳಿಗೆ ಪ್ರೇಕ್ಷಾಳ ಬಗ್ಗೆ ಅಭಿಮಾನ ಮೂಡಿತು. ತನ್ನ ಊಟ ಮುಗಿಸಿದ ಪ್ರೇಕ್ಷಾ ಶ್ರೇಯಾಳ ಕಡೆಗೆ ನೋಡಿದಾಗ ಇನ್ನೂ ಊಟ ಮಾಡದೇ ಇರುವ ಅವಳನ್ನು ನೋಡಿ, what happen Shri, ಯಾಕಿನ್ನೂ ಊಟ ಮಾಡಿಲ್ಲ ನೀನು ಎಂದು ಪ್ರಶ್ನಿಸಿದಾಗ, ಯಾಕೋ ಊಟ ಬೇಡ ಅನ್ನಿಸ್ತಿದೆ ಎಂದಳು. ನೋಡು ಶ್ರೀ, ನಮ್ಮಪ್ಪ ನಂಗೊಂದು ಮಾತು ಹೇಳಿದರು, ಪ್ರಪಂಚದಲ್ಲಿ ಎಷ್ಟೋ ಜನರು ಒಂದು ಹೊತ್ತಿನ ಊಟಕ್ಕೂ ಕಷ್ಟಪಡ್ತಿದ್ದಾರೆ ಅಂತ. ನಮಗೆ ತಿನ್ನಲು ಯಾವುದೇ ಕೊರತೆ ಇಲ್ದಿದ್ರೂ ನಮ್ಮಲ್ಲಿ ಎಷ್ಟೋ ಜನರು ಆಹಾರವನ್ನು ವೇಸ್ಟ್ ಮಾಡ್ತೇವೆ ಅಂತ. ಒಂದೋ ಹಸಿದವರಿಗೆ ಕೊಡು, ಇಲ್ಲಾಂದರೆ ನಿನಗೆ ಎಷ್ಟು ಬೇಕೋ ಅಷ್ಟು ತಿನ್ನು. ಯಾವತ್ತೂ ಅನ್ನವನ್ನು ಬಿಸಾಡಬಾರ್ದು. ಹಾಗೆ ನಾವು ಸುಲಭವಾಗಿ ತಿನ್ನೋ ಅನ್ನ ಎಷ್ಟೋ ರೈತರ ಪರಿಶ್ರಮದಿಂದ, ಅದು ಮರೆಯಬೇಡ ಅಂದರು. ಅಪ್ಪ ನನಗೆ ಈ ಮಾತನ್ನು ಹೇಳಿದಾಗ ನನಗೆ 10 ವರ್ಷ ಇರಬಹುದೇನೋ. ಅವತ್ತಿಂದ ಇವತ್ತಿನ ತನಕ ನಾನು ಅನ್ನವನ್ನು ಯಾವತ್ತೂ ಬಿಸಾಡಿಲ್ಲ ಎಂದಳು. ಅವಳ ಮಾತನ್ನು ಕೇಳಿದ ಶ್ರೇಯಾ ಊಟ ಮಾಡತೊಡಗಿದಳು. ಊಟವಾದ ನಂತರ, ಪ್ರೇಕ್ಷಾ, ನಿನ್ನ ಹತ್ರ ಏನೋ ಕೇಳಬೇಕು ಎಂದಳು ಶ್ರೇಯಾ. ಕೇಳು ಶ್ರೀ, ನೀನು ನಿಜವಾಗ್ಲೂ ಖುಷಿಯಾಗಿದ್ಯಾ? ಹ್ಞೂ, ಏನಾಗಿದೆ ನನಗೆ? ಅದೇ ಶ್ರೀಹಿತ್ ಸರ್ ವಿಷಯಕ್ಕೆ ಬೇಜಾರಾಗಿದ್ದು ನಿನ್ನೆ. ಓ ಅದು ಸ್ವಲ್ಪ ಹೊತ್ತು ಕಳೆದು ಸರಿ ಹೋಯಿತು. ಅಪ್ಪ ನನಗೆ ಎಲ್ಲ ಅರ್ಥ ಮಾಡಿಸಿದರು. ಅವನೊಬ್ಬ ಬಿಸ್ನೆಸ್ ಮ್ಯಾನ್, ಯಾವಾಗಲೂ ಬ್ಯುಸಿ ಇರ್ತಾನೆ. ಸೊ ಮದುವೆ ಫಿಕ್ಸ್ ಆದ ವಿಷಯ ಹೇಳೋಕ್ಕೆ ಸಮಯ ಸಿಕ್ಕಿರಲಿಕ್ಕಿಲ್ಲ. ನೀನು ಅವರ ಮನೆಯಿಂದ ನೇರ ಬಂದದಕ್ಕೆ ಅವನಿಗೆ ಕಾಲ್ ಮಾಡಿ ಸಾರಿ ಕೇಳು ಅಂದರು. ಸಾರಿ ಕೇಳಿದೆ, ಸರಿಯಾಯಿತು ಎಂದಳು. ಆದರೆ ಶ್ರೇಯಾಳಿಗೆ ಅವಳ ಮಾತಿನ ತಲೆಬುಡ ಅರ್ಥವಾಗಲಿಲ್ಲ.
ಏನು, ನಿಮ್ಮ ಅಪ್ಪಂಗೆ ವಿಷಯ ಗೊತ್ತಾ ಎಂದು ಅಚ್ಚರಿಯಿಂದ ಕೇಳಿದಾಗ, ಹ್ಞೂ ಗೊತ್ತು, ಇದರಲ್ಲಿ ಮುಚ್ಚಿಡುವಂಥದ್ದೇನಿದೆ ಎಂದು ಮರುಪ್ರಶ್ನಿಸಿದಾಗ, ನೀನಿಷ್ಟು ಲೈಟಾಗಿ ತಗೋತೀಯ ಅಂತ ನಾನು ಅಂದ್ಕೊಂಡಿರಲಿಲ್ಲ ಕಣೆ, ಇದು ಅಷ್ಟು ದೊಡ್ಡ ವಿಷಯ ಏನಲ್ಲ ಎಂದು ಪ್ರೇಕ್ಷಾ ಹೇಳಿದಾಗ, ತಾನು ಅರ್ಥ ಮಾಡಿಕೊಂಡದ್ದೇ ಬೇರೆ, ನೈಜ ಸಂಗತಿಯೇ ಬೇರೆ ಎಂದನಿಸಿತು ಶ್ರೇಯಾಳಿಗೆ. ಪ್ರೇಕ್ಷಾ, ಹಾಗಾದರೆ ನೀನು ಬೇಜಾರು ಮಾಡ್ಕೊಂಡಿದ್ಯಾಕೆ? ಇನ್ನು ಎಲ್ಲ ಸ್ಟಾರ್ಟಿಂಗ್ನಿಂದ ಹೇಳಬೇಕಾ ಎಂದವಳು, ಶ್ರೀಹಿತ್ ನಂಗೆ ಅಣ್ಣ, ಮೊದಲು ಅಪರಿಚಿತನಾದರೂ ಆಮೇಲೆ ಬಯಸದೆ ಸಿಕ್ಕಿದ ಅಣ್ಣ ಅವನು, ನನ್ನ ಅಣ್ಣ ಅವನು. ಅವನು ಮದುವೆ ಆಗೋ ವಿಷಯ ನನಗೆ ಹೇಳಿಲ್ಲ ಅಂದರೆ ಬೇಜಾರಾಗಲ್ವಾ? ನೀನೇ ಹೇಳು. ಅಣ್ಣನಾ? ಹಾಂ, ಮತ್ತೆ ನೀನೇನು ಅಂದ್ಕೊಂಡೆ? ಅದು ಏನಿಲ್ಲ ಬಿಡು. ಹಾಂ, ಅಂದ ಹಾಗೆ ಹುಡುಗಿ ಯಾರು ಗೊತ್ತಾ? ನಿನ್ನ ಫ್ರೆಂಡ್ ಪ್ರಾರ್ಥನಾ ಇದ್ದಾಳಲ್ವಾ, ಅವಳೇ. ಇಬ್ಬರ ಜೋಡಿ ತುಂಬ ಚೆನ್ನಾಗಿರುತ್ತೆ ಅಲ್ವಾ ಎಂದು ಖುಷಿಯಿಂದ ಹೇಳಿದಾಗ, ಹಾಂ ಎಂದವಳು, ಛೇ, ನಾನಿವರ ಇಬ್ಬರ ಬಗ್ಗೆ ತಪ್ಪು ತಿಳ್ಕೊಂಡೆ, ನನ್ನ ಬುದ್ಧಿಗಿಷ್ಟು ಎಂದು ತನಗೆ ತಾನೇ ಬೈದುಕೊಂಡಳು. ಮುಂದುವರೆಯುವುದು.